ವೀಕ್ಷಕರೇ, ಇವತ್ತು ನಾವು ಮಾಗಡಿ ಬಂದಿದ್ದೀವಿ. ಗದಗ ಜಿಲ್ಲೆ ಮತ್ತು ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮ ಇದು. ಈ ಮಾಗಡಿ ಗ್ರಾಮದಲ್ಲಿ ಇದೊಂದು ತುಂಬ ವಿಶಾಲವಾದ ಕೆರೆ ಇದು. ಟೋಟಲಿ ಒಂದು ನೂರ ಮೂವತ್ತ್ನಾಲ್ಕು ಎಕರೆ ವಿಶಾಲವಾದ ಒಂದು ದೊಡ್ಡ ಕೆರೆ ಇದು. ಈ ಕೆರೆ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನೋಡಿ, ಪ್ರತಿಯೊಂದು ಊರಲ್ಲಿ ಕೆರೆಗಳಿದ್ದಾವೆ. ನಾವು ಯಾವರವನ್ನು ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ. ಬಟ್ ಆದರೆ ನಮ್ಮ ಮಾಗಡಿ ಗುರು ಹಿರಿಯರು ಇದನ್ನು ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ತುಂಬ ಹೃತ್ಪೂರ್ವಕ ಧನ್ಯ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಬನ್ನಿ, ಈ ಕೆರೆ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡೋಣ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಗಡಿ ಬಂದಿದ್ದೀವಿ. ಮಾಗಡಿಯಲ್ಲಿ ಮಾಗಡಿ ಕೆರೆ ತುಂಬ ಫೇಮಸ್ಸು. ಯಾಕಪ್ಪ ಫೇಮಸ್ಸಪ್ಪ ಅಂತಂದ್ರೆ, ಇಲ್ಲಿ ಬೇರೆ ಬೇರೆ ದೇಶಗಳಿಂದ ಇಲ್ಲಿ ಹಕ್ಕಿಗಳು ವಲಸೆಗಳು ಬರ್ತವೆ. ಪ್ರಮುಖವಾಗಿ ಮಂಗೋಲಿಯ ದೇಶದಿಂದ, ಮಂಗೋಲಿಯ ದೇಶದ ಹಕ್ಕಿಗಳು ಇಲ್ಲಿ ಬರ್ತಾವೆ. ಇಲ್ಲಿ ಬಂದು ಒಂದು ಎರಡು ಮೂರು ತಿಂಗಳು ಇದ್ಬಿಟ್ಟು ಮಾರ್ಚ್ವರೆಗೆ ಇದ್ಬಿಟ್ಟು ಹೋಗ್ತವೆ. ಮಾರ್ಚ್ ಫಸ್ಟ್ ವೀಕಲ್ಲಿ ಹೋಗ್ತವೆ ಅಂತಂದು ಎಲ್ಲ ಹಿರಿಯರು ಹೇಳ್ತಾರೆ. ಸರಿನಾ ವೀಕ್ಷಕರೇ? ಇನ್ನೊಂದು ಪ್ರಮುಖವಾಗಿ ನಾವು ತಿಳ್ಕೊಬೇಕಾದ ಅಂಶಗಳು ಏನಪ್ಪ ಅಂತಂದ್ರೆ, ಈ ಕೆರೆ ನೋಡಿ, ಹಾಗೆ ಜಸ್ಟ್ ಈ ಕೆರೆ ನೋಡಿಬಿಟ್ಟು ಜಸ್ಟ್ ಒಂದು ನಿಮಗೆ ಒಂದು ಐದು ನಿಮಿಷ ಇದನ್ನು ವಿಡಿಯೋ ನೋಡ್ಬಿಟ್ಟು ಒಂದು ಐ ಎರಡು ಒಂದು ನಿಮಿಷ ನೀವು ಯೋಚನೆ ಮಾಡಿ ಯೋಚನೆ ಮಾಡಿ ಈ ಕೆರೆ ಸುತ್ತಮುತ್ತ ಒಂದು ಐದಾರು ಕಿಲೋಮೀಟ್ರ್ ಐದಾರು ಕಿಲೋಮೀಟ್ರ್ವರೆಗೂ ತೋಟಗಳು ಹಚ್ಚ ಹಸಿರು ಆಗಿದಾವೆ. ಯಾಕಪ್ಪ ಅಂತಂದ್ರೆ ಗ್ರೌಂಡ್ ಲೆವೆಲ್ ತುಂಬ ಇಂಪ್ರೂವ್ಮೆಂಟ್ ಇದೆ ಇಲ್ಲಿ. ಈ ಕೆರೆ ನೋಡಿ, ಕೆಟ್ಟ ಕೆಟ್ಟ ಬ್ಯಾಸಿಗೆ ಕೂಡ ಇನ್ನೂ ಕೆರೆ ಕೆರೆಯಲ್ಲಿ ನೀರಿದಾವೆ. ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಹಿರಿಯರು ಇಲ್ಲಿ ಮಾಡಿಟ್ಟಿದಾರಲ್ಲ, ಆ ಮಾಡಿಟ್ಟ ಕೆರೆ ಇನ್ನೂ ಇನ್ನೂ ಮಾಗಡಿ ಗುರು ಹಿರಿಯರು ಇದನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ಆ ಕಾರಣದಿಂದ ಇಲ್ಲಿನೂ ಕೆರೆಯಲ್ಲಿ ನೀರಿದಾವೆ. ನೀರು ಕೆರೆಯಲ್ಲಿ ನೀರಿದಾವೆ ಮತ್ತು ಸುತ್ತ ಐದಾರು ಕಿಲೋಮೀಟ್ರ್ ಸಹಿತ ರೈತರಿಗೆ ಒಳ್ಳೆಯ ಅಂತರ್ಜಲದ ನೀರು ಕೂಡ ಸಿಕ್ಕಿದೆ ಇವರಿಗೆ. ಈ ಕೆರೆ ಇಲ್ಲಕಪ್ಪ ಅಂದ್ರೆ ರೈತರಿಗೆ ಕೂಡ ನೀರು ಇರ್ತಿದ್ದಿಲ್ಲ. ನಾವು ಇದರಿಂದ ತಿಳ್ಕೊಬೇಕಾದ ಒಂದು ಒಂದು ಅಂಶ ಏನಪ್ಪ ಅಂತಂದ್ರೆ, ನಮ್ಮೂರಲ್ಲಿರೋ ಕೆರೆಗಳನ್ನ ಕಾಪಾಡ್ಕೊಂಡು ಹೋಗೋಣ. ಕೆರೆಗಳು ಕಾಪಾಡ್ಕೊಂಡು ಹೋದ್ರಪ್ಪ ಅಂದ್ರೆ ನಮ್ಮ ರೈತರು ಚೆನ್ನಾಗಿರ್ತಾವ ಚೆನ್ನಾಗಿರ್ತಾರೆ. ಮತ್ತು ನಮ್ಮ ಮುಂದಿನ ಬರುವಂಥ ಪೀಳಿಗೆ ಕೂಡ ಒಳ್ಳೆ ನೀರು ಕುಡ್ತೈತಿ. ಇವಾಗ ನೋಡಿರಿ, ಪ್ರತಿ ಎಲ್ಲಿ ಹೋದರೂ ನೀರಿಲ್ಲ, ನೀರಿಲ್ಲ, ನೀರಿಲ್ಲ. ಅಷ್ಟು ಸಾವಿರ ಅಡಿವರೆಗೂ ಬೋರ್ ಕೊಡ್ಸಿದ್ರೆ ನೀರಿಲ್ಲ. ಇಲ್ಲಿ ಬರೀ ಮುನ್ನೂರೈವತ್ತು ನಾನ್ನೂರು ಕೊಡಿಸ್ತಾರೆ. ಇಲ್ಲಿ ತುಂಬ ಬೋರ್ ಇದಾವೆ, ಮುನ್ನೂರೈವತ್ತು ನಾನ್ನೂರು ಐನೂರವರೆಗೂ ಕೊಡಿಸ್ತಾರೆ. ಐನೂರು ಜಾಸ್ತಿ ಹೋಗಿಲ್ಲ ನಾನು ಕೇಳಿದ ಮಟ್ಟಿಗೆ. ಮುನ್ನೂರೈವತ್ತು ಲಾಸ್ಟು. ಮುನ್ನೂರೈವತ್ತು ಹೋದ್ರಪ್ಪ ಅಂದ್ರೆ ನೀರು ಸಿಗ್ತವೆ. ಮುನ್ನೂರೈವತ್ತು ಅಂದ್ರೆ ಅದು ಜಾಸ್ತಿ ಆಯಿತು. ಇಲ್ಲಿ ಒಂದು ಮಾಗಡಿ ಕೆರೆ ನೋಡಿಬಿಟ್ರೆ ಅದು ಜಾಸ್ತಿ ಆಯಿತು. ಅದ್ರ ಪರವಾಗಿಲ್ಲ, ಅಷ್ಟು ಅಲ್ಲಿ ಅಷ್ಟರವರೆಗೆ ನೀರು ಸಿಗ್ತಾವಲ್ಲ. ಅದಕ್ಕೆ ನಾ ಹೇಳೋದು, ಪ್ರತಿಯೊಂದು ಊರಲ್ಲಿ ಇರುವ ಕೆರೆಗಳನ್ನ ಕಾಪಾಡ್ಕೊಂಡು ಹೋಗೋಣ. ಕೆರೆ, ಬಾವಿ, ಕಾಲುವೆಗಳು ಕಾಪಾಡ್ಕೊಂಡು ಹೋಗೋದ್ರಿಂದ ಮುಂದಿನ ಪೀಳಿಗೆ ಒಳ್ಳೆ ನೀರು ಕುಡಿತೈತಿ. ಸರಿನಾ ವೀಕ್ಷಕರೇ? ಮುಂದಿನ ಪೀಳಿಗೆ ಜೊತೆಗೆ ನಾವು ಕೂಡ ಒಳ್ಳೆ ನೀರು ಕುಡಿತೀವಿ, ಅವ್ರಿಗೆ ಒಳ್ಳೆ ನೀರು ಕೊಟ್ಟಂಗೆ ಆಗುತ್ತೆ.
ನಾವೊಬ್ಬರೇ ಜೀವಿಸ್ ನಾವೊಬ್ಬರೇ ಇಲ್ಲಿ ಬದುಕಕ್ಕೆ ಬಂದಿಲ್ಲ, ಸರಿನಾ? ಮುಂದಿನ ಪೀಳಿಗೆಗೋಸ್ಕರ ನಾವು ಬದುಕ್ತಾ ಇದ್ದೀವಿ, ಸರಿನಾ ವೀಕ್ಷಕರೇ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಬದುಕೋಣ, ಮುಂದಿನ ಪೀಳಿಗೆ ಕೂಡ ಒಳ್ಳೆ ಚೆನ್ನಾಗಿ ಬದುಕಲಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಕೂಡ ಈ ಒಂದು ವಿಡಿಯೋ ನೋಡಿಬಿಟ್ಟು ಜಸ್ಟ್ ಒಂದು ನಿಮಿಷ ಆಲೋಚನೆ ಮಾಡಿ, ಆಲೋಚನೆ ಮಾಡಿಬಿಟ್ಟು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ, ಬೇರೆ ಬೇರೆ ಅಧಿಕಾರಿಗಳಿಗೆ ಶೇರ್ ಮಾಡಿರಿ. ಪ್ರತಿಯೊಂದು ಊರಲ್ಲಿರುವ ಕೆರೆಯನ್ನು ಇಂಪ್ರೂವ್ಮೆಂಟ್ ಮಾಡಿಸಿ ಅಂತ ಹೇಳಿ, ಹಾಂ ಇಂಪ್ರೂವ್ಮೆಂಟ್ ಮಾಡಿಸಿ ಅಂತೇಳಿ ಹೂಳೆತ್ತಲಿ. ಮತ್ತು ನೋಡಿ ಇಲ್ಲೆಲ್ಲ ಕ ಗೇಟ್ ಹಾಕಿದ್ದಾರೆ ಈಗ, ಸಾರಿ ನೋಡಿ ಎಷ್ಟು ಚಂದ ಎಲ್ಲ ಕೆರೆ ಸರೌಂಡಿಂಗ್ ಎಲ್ಲ ಈ ಥರ ಕಬ್ಬಿಣದ್ದು ಇದು ಮಾಡಿಸಿದ್ದಾರೆ, ಕಂಪೌಂಡ್ ಮಾಡಿಸಿದ್ದಾರೆ, ಹ್ಞೂ ಬೇಲಿ ಹಾಕಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಂದು ಊರಲ್ಲಿ ಬೇಲಿ ಹಾಕೋಣ. ಬೇಲಿ ಎಲ್ಲ ಚೆನ್ನಾಗಿ ನೋಡ್ಕೊಂಡಪ್ಪ ಅಂದ್ರೆ ಗ್ರೌಂಡ್ ಟೇಬಲ್ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ನಮ್ಮ ರೈತರು ನಾವು ತುಂಬ ಖುಷಿಯಾಗಿರ್ತೀವಿ. ಸರಿನಾ ವೀಕ್ಷಕರೇ? ಇದನ್ನು ಹೇಳ್ತಾ ಮುಂದಿನ ವಿಡಿಯೋ ಸಿಗೋಣ. ಎಲ್ಲರಿಗೂ ನಮಸ್ಕಾರ.